ಆತ್ಮೀಯರೇ, ಎಂ ಎಸ್ ಚಾನಲ್ಗೆ ಸುಸ್ವಾಗತ. ಎಂ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಈ ಕೋಟೆ ಶಾಲೆ ನಾವು ಬಂದು ನೋಡಿದ್ವಿ. ನಂತರ ಆರ್ we are sir ಬಂದು ಅದನ್ನ ಎಷ್ಟು ಸುಂದರವಾಗಿ ಮಾಡಿದ್ರು, ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇರುವಂತ ನಮ್ಮ ಶ್ರೀನಿವಾಸ್ ಸರ್ ಅವರು ಕೂಡ ಈ ಒಂದು ಸಾಲಿನಲ್ಲಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದ ಅರ್ಪಿಸ್ತಾ ಅವರ ಒಂದು ಮನದಾಳದ ಮಾತುಗಳನ್ನು ಮಾತನ್ನು ಮಾತಾಡ್ತೀನಿ.
ಸನ್ಮಾನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಂಘಟಕರು ಹಾಗೂ ತನ್ನ ಇಡೀ ತನ್ನ ಜೀವನವನ್ನು ಸಂಘಟನೆಯೊಂದಿಗೆ ಸಾಗಿಸುತ್ತಾ ಈಗ ನಮ್ಮ ಚಿಂತಾಮಣಿ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಕ್ರಿಯಾಶೀಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಅಶೋಕ್ರವರೇ, ಹಾಗೂ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ಇವಾಗ ನಮ್ಮ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾಗಿ ಜವಾಬ್ದಾರಿಯನ್ನು ಹೊತ್ತುಕೊಳ್ತಾ ಇರ್ತಕ್ಕಂಥ ಗಿರಿಜಾ ಮೇಡಮ್ ಅವರೇ, ಹಾಗೂ ಕ್ರಿಯಾಶೀಲ ಹಾಗೂ ಸಂಘಟಕರು ಆದಂತಹ ಹಾಗೂ ಈಗ ಇ ಸಿ ಒ ಆಗ್ತಾ ಇರ್ತಕ್ಕಂಥ ನಾಗೇಶ್ರವರೇ, ಹಾಗೆ ಉತ್ತಮ ಗಣಿತ ತಜ್ಞರಾಗಿರ್ತಕ್ಕಂಥ ಗಣಿತ ಅಧ್ಯಾಪಕರಾಗಿರ್ತಕ್ಕಂತಹ ಈಗ ಇ ಸಿ ಒ ಆಗ್ತಾ ಇರ್ತಕ್ಕಂತಹ ನಮ್ಮ ಅಂಕಿರೆಡ್ಡಿ ಸರ್ ಅವರೇ, ಹಾಗೆ ಅದೇ ರೀತಿ ಇಡೀ ನಮ್ಮ ಶಿಕ್ಷಕ ಸಮುದಾಯದಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಸಂಘಟನೆಯನ್ನು ಮಾಡುತ್ತಾ ಉತ್ತಮವಾದಂಥ ಕ್ರಿಯೆಗಳನ್ನು ಕಾರ್ಯಗಳನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಸರ್ ಅವರೇ, ಹಾಗೂ ನನ್ನ ಸಹಪಾಠಿಯಾಗಿ ಕಾರ್ಯನಿರ್ವಹಿಸಿ ಇವತ್ತು ನಿವೃತ್ತಿಯಾಗಿರ್ತಕ್ಕಂಥ ಶ್ರೀಯುತ ಆನಂದ್ ಸರ್ ಅವರೇ, ಹಾಗೂ ಪ್ರೌಢಶಾಲಾ ಬಡ್ತಿ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸರವರೇ, ಹಾಗೂ ನೌಕರರ ಸಂಘದ ಕಾರ್ಯದರ್ಶಿಗಳು ಹಾಗೂ ರಾಜ್ಯ ಸಹ ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಆಂಜನೇಯಪ್ಪ ಅವರೇ, ಹಾಗೆ ಎಲ್ಲ ಮುಂದುಗಡೆ ಇರ್ತಕ್ಕಂಥ ನನ್ನ ಮಿತ್ರರೇ, ಸಿ ವಿ ಅವರೇ, ಎಲ್ಲರೂ ಕೂಡ ನಮ್ಮ ಮುನೀರಪ್ಪ ಅವರೇ, ಎಲ್ಲರೂ ಕೂಡ ನನ್ನ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಈ ದಿವಸ ನನ್ನನ್ನು ಜಿಲ್ಲಾ ಹಂತದ ಉತ್ತಮ ಶಿಕ್ಷಕ ಎಂದು ಗುರುತಿಸಿರುವುದು ನಮ್ಮ ಸುದೈವ ಅಂತ ನಾನು ಭಾವಿಸ್ತೀನಿ.
ಎಲ್ಲ ಎಲ್ಲ ಎಲ್ಲ
ನನ್ನ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಕೂಡ ಭಾವಿಸ್ತೀನಿ. ಮೊದಲನೇದಾಗಿ ನನಗೆ ಈ ವೃತ್ತಿ ಸಿಕ್ಕಿರೋದೇ ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಕೂಡ ಭಾವಿಸ್ತೀನಿ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನೂರು ರೂಪಾಯಿ ವೇತನಕ್ಕಾಗಿ ಮುಂಗಾನಹಳ್ಳಿಗೆ ನಾನು ಗೌರ್ಮೆಂಟ್ ಶಾಲೆಗೆ ಹೋದೆ. ನೂರು ರೂಪಾಯಿ ವೇತನಕ್ಕೆ ಅಲ್ಲಿ ಒಬ್ಬ ಮೇಡಮ್ ಇದ್ದರು, ರಮಾಮಣಿ ಮೇಡಮ್ ಅಂತ, ಅಲ್ಲಿ ಮಿಸ್ ಆಗಿದ್ದರು. ಆ ಸಂದರ್ಭದಲ್ಲಿ ಪಾಪ ಅವ್ರು ನೂರು ರೂಪಾಯಿ ಕೊಡ್ತಾಯಿದ್ರು ನನಗೆ ತಿಂಗಳಿಗೆ. ಆ ಸಂದರ್ಭದಲ್ಲಿ ನಾನು ಅಲ್ಲಿ ಟೀಚರ್ ಆಗಿ ಹೋದಾಗ ನಾರಾಯಣ ರೆಡ್ಡಿ ನನ್ನ ಫಸ್ಟ್ ಸ್ಟೂಡೆಂಟ್ ಅಲ್ಲಿ.
ನನ್ನ ಫಸ್ಟ್ ಸ್ಟೂಡೆಂಟ್ ಅವರು. ಸೊ ಅಲ್ಲಿ ನನ್ನ ವೃತ್ತಿ ಜೀವನ ಪ್ರಾರಂಭವಾಯಿತು. ಆ ಆ ಸ ಆ ವರ್ಷದಲ್ಲೇ ಅಲ್ಲೇ ಒಂದು ನನಗೇನೋ ಒಂಥರ ಹುಮ್ಮಸ್ಸು. ಸ್ಕೂ ಅವತ್ತು ಒಂದು ಇಂಡಿಪೆಂಡೆನ್ಸ್ ಡೇ ಮಾಡೋಕ್ಕೆ ಆಗಸ್ಟ್ ನನ್ನ ಸೇವೆ ಎಂಥ ಶಾಲೆಗೆ ಆಯ್ಕೆ ಆಯ್ತಂದರೆ ಮುಚ್ಚಿರುವಂಥ ಶಾಲೆಗೆ. ಶಾಲೆ ಮುಚ್ಚಿತ್ತು, ಆರು ತಿಂಗಳಾಗೋಗಿತ್ತು ಆ ಶಾಲೆ ನಿವೃತ್ತಿಯಾಗಿ, ಯಾರೂ ಟೀಚರ್ ಇರಲಿಲ್ಲ. ಆ ಸಂದರ್ಭದಲ್ಲಿ ಎಂಬತ್ತೆಂಟರಲ್ಲಿ ಆ ಶಾಲೆ ಮುಚ್ಚಿದ್ದಂಥ ಶಾಲೆಗೆ ನನ್ನನ್ನು ಜಿಲ್ಲಾ ಪಂಚಾಯತ್ ಇದರಲ್ಲಿ ಆಯ್ಕೆಯಾಗಿ ನಾನು ನಾನ್ನೂರು ರೂಪಾಯಿ ಗೌರವಧನ ಶಿಕ್ಷಕನಾಗಿ ಅಲ್ಲಿಗೆ ಆಯ್ಕೆ ಆದೆ. ಆ ಶಾಲೆಗೆ ಹೋದಾಗ S D M C S B C ಅವಾಗ ಇದ್ದಿದ್ದು. ಎಸ್ ಬಿ ಸಿ ಅವ್ರ ಹತ್ರ ಚಾರ್ಜ್ ತಗೊಂಡೆ. ಚಾರ್ಜ್ ತಗೊಂಡು ಊರಲ್ಲಿ ಮಕ್ಕಳಿಲ್ಲ, ಏನು ಮಾಡೋದು ಅಂತೇಳಿ ಅಲ್ಲಿದ್ದಿದ್ದು ಎರಡು ಹಳ್ಳಿಗಳು, ಸೀತಂಪಲ್ಲಿ, ಕಂಚನಾಯಕನಹಳ್ಳಿ ಅಂತ ಎರಡು ಹಳ್ಳಿಗಳಿಗೆ ಮನೆ ಮನೆಗೆ ಹೋಗಿ ಒಂದೇ ಸಲ ಇಪ್ಪತ್ತೊಂಬತ್ತು ಜನನ ಅಡ್ಮಿಷನ್ ಮಾಡ್ಕೊಂಡೆ. ಆ ಇಪ್ಪತ್ತೊಂಬತ್ತು ಜನ ಅಡ್ಮಿಷನ್ ಮಾಡಿಕೊಂಡು ನಾಲ್ಕು ವರ್ಷ ಅಲ್ಲಿ ಸೇವೆ ಮಾಡಿದೆ ಸರ್. ಆ ಶಾಲೆ ಮೂವತ್ತೈದು ಜನ ಮಕ್ಕಳವರೆಗೂ ಮಾಡಿದೆ ಸರ್. ಒಂದೇ ಒಂದು ವರ್ಷದಲ್ಲಿ ಚಿಂತಪಲ್ಲಿಯಲ್ಲಿ ಟೀಚರ್ ಇರಲಿಲ್ಲ, ಅಲ್ಲಿ ಯಾರೂ ಹೋಗಲಿಲ್ಲ ಡೆಪ್ಯುಟೇಷನ್. ಒಂದೇ ದಿವಸ ಎರಡು ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಿದೆ ನಾನು. ಅಲ್ಲಿ ಮೂವತ್ತೆರಡು ಜನ ಮಕ್ಕಳು, ಇಲ್ಲಿ ಮೂವತ್ತು ಜನ ಮಕ್ಕಳು. ಬೆಳಗಿನ ಸೆಷನ್ನಲ್ಲಿ ಕಂಚನಾಯಕನಲ್ಲಿ ಪಾಠ ಮಾಡೋದು. ಅವು ಗಾಡಿ ಕೂಡ ಇರಲಿಲ್ಲ. ನಾನ್ನೂರು ರೂಪಾಯಿಗೆ ಯಾವ ಗಾಡಿ ಇಡೋಕ್ಕಾಗುತ್ತೆ ನಾನು? ನಮ್ಮ ಗೊಲ್ಲಳ್ಳಿಯಿಂದ ಕಂಚನಾಯಕನಹಳ್ಳಿಗೆ ಎರಡೂವರೆ ಕಿಲೋಮೀಟರ್ ನಡ್ಕೊಂಡೋಗಿ ಅಲ್ಲಿ ಬೆಳಗ್ಗೆ ಪಾಠ ಮಾಡಿ, ಅಲ್ಲಿಂದ ಮತ್ತೆ ಚಿಂತಪಲ್ಲಿಗೆ ಎರಡು ಕಿಲೋಮೀಟರ್ ನಡ್ಕೊಂಡೋಗಿ ಅಲ್ಲಿ ಪಾಠ ಮಾಡಿ, ಅಲ್ಲಿಂದ ನಮ್ಮೂರಿಗೆ ಮತ್ತೆ ಮೂರು ಕಿಲೋಮೀಟರ್ ಹಿಂಗೆ ನಡ್ಕೊಂಡು ಬರ್ತಾ ಇದ್ದೆ. ಒಂದು ವರ್ಷದ ಕಾಲ ಎರಡು ಎರಡು ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಿದೆ. ಸೊ ತದನಂತರ ತೊಂಬತ್ತೆರಡರಲ್ಲಿ ನನಗೆ ಕಾಯಂ ಶಿಕ್ಷಕನಾಗಿ ಮೂರ್ಚಂತಲ್ಲಿಗೆ ಆಯ್ಕೆ ಇದೆ. ಅಲ್ಲಿ ಎರಡು ವರ್ಷ ಮಾತ್ರ ಕಾರ್ಯನಿರ್ವಹಿಸಿದೆ. ಅಲ್ಲಿ ಎಪ್ಪತ್ತೈದು ಜನ ಮಕ್ಕಳು ಇಟ್ಕೊಂಡಿದ್ವಿ. ಎಪ್ಪತ್ತೈದು ಜನ ಮಕ್ಕಳು ಇಟ್ಕೊಂಡು ಅಲ್ಲಿ ಒಳ್ಳೆಯ ಸೇವೆ ಮಾಡಿದೆ. ತದನಂತರ ಅಲ್ಲಿ ಒಬ್ಬ ಮೇಡಮ್ ಸ್ವರ್ಣಗೌರಿ ಅಂತೇಳಿ ಮ್ಯೂಚುವಲ್ ಕೇಳಿದ್ದಕ್ಕೆ ನಾಗರಾವ್ ಶಾಲೆಗೆ ಬಂದೆ. ಸೊ ಅಲ್ಲಿಂದ ನನ್ನ ಕೆರಿಯರ್ ಸ್ವಲ್ಪ ಬದಲಾವಣೆ ಆಗ್ತಾ ಬಂತು ಸರ್. ಅಲ್ಲಿ ಬಂದಾಗ ಕೇವಲ ಹನ್ನೊಂದು ಜನ ವಿದ್ಯಾರ್ಥಿಗಳು ಮಾತ್ರ ಇದ್ದರು, ಇಬ್ಬರು ಟೀಚರ್ಸ್ ಇದ್ದರು, ಹನ್ನೊಂದೇ ಜನ ವಿದ್ಯಾರ್ಥಿಗಳಿದ್ರು. ಆ ಶಾಲೆ ವಾತಾವರಣ ಹೇಗಿತ್ತಂದರೆ, ಶಾಲೆ ಸುತ್ತಲೂ ತಿಪ್ಪೆಗುಂಡಿಗಳು, ಶಾಲೆ ಒಳಗೆ ಹೋಗ್ಬೇಕಾದ್ರೆ ಮಳೆ ಬಂತಂದರೆ ಮೊಣಕಾಲವರೆಗೂ ನೀರು ಬರ್ತಾ ಇತ್ತು. ಊರಿನವ್ರದ್ದೆಲ್ಲ ತಿಪ್ಪೆಗಳು, ಮತ್ತು ಶಾಲೆ ಹಿಂದುಗಡೆ ಒಂದು ಮುನ್ನೂರು ಮುನ್ನೂರಿಂದ ಮುನ್ನೂರ ಐವತ್ತು ಕಲ್ಚಪಡಿಗಳಿತ್ತು ಊರಿನವ್ರದ್ದು. ತುಂಬ ದುಸ್ಥಿತಿ ಇತ್ತು. ಅಂಥ ಶಾಲೆಯನ್ನು ಏನಾದರೂ ಮಾಡಿ ಅಭಿವೃದ್ಧಿ ಮಾಡಬೇಕಂತ ನಾನು ಸಂಕಲ್ಪ ತಗೊಂಡೆ. ಆ ಸಂಕಲ್ಪ ತಗೊಂಡು ವರ್ಷದಿಂದ ವರ್ಷ ವರ್ಷದಿಂದ ವರ್ಷಕ್ಕೆ ಸ್ಟ್ರೆಂತನ್ನು ಇಂಪ್ರೂವ್ ಮಾಡಿಕೊಂಡೆ. ಹನ್ನೊಂದಿತ್ತು, ಇಪ್ಪತ್ತು ಮಾಡಿಕೊಂಡೆ, ಇಪ್ಪತ್ತೈದು ಮಾಡಿಕೊಂಡೆ, ಐವತ್ತೇಳು ಜನ ಮಾಡಿದೆ. One to fourth sir, one to fourth ಐವತ್ತೇಳು ಜನ ಮಾಡಿದೆ. ಇನ್ನು ಶಾಲೆ ವಾತಾವರಣ ಸರಿಪಡಿಸೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ನನ್ನಿಂದ ಆವಾಗ ಯಾವುದೇ ಒಂದು ಅನುದಾನಗಳು ಪಂಚಾಯಿತಿಗಳಲ್ಲಿ ಕೂಡ ಅಷ್ಟಷ್ಟು ಅನುದಾನಗಳು ಬರ್ತಾ ಇರಲಿಲ್ಲ. ನನ್ನ ಸುದೈವ ಅನಿಸುತ್ತೆ ಅದೇ ಗೊತ್ತಿಲ್ಲ, ನಮ್ಮ ಬಟ್ಲಳ್ಳಿ ಕಾಲೇಜಿಗೆ ಒಂದು S N S S unit ಬಂತು. ಅದನ್ನು ಹೇಗೆ ಬಳಸ್ಕೊಂಡೆ ಅಂತ ಹೇಳ್ತೀನಿ ನೋಡಿ. ಎನ್ ಎಸ್ ಎಸ್ ಯೂನಿಟ್ ಬಂದಾಗ ಪ್ರಿನ್ಸಿಪಾಲ್ ನಮ್ಮ ಮನೆ ಪಕ್ಕದಲ್ಲಿ ಮನೆ ಮಾಡಿದ್ರು, ಎಮ್ ಎನ್ ಗೊತ್ತಿರ್ತವರು, ಮಾರಪ್ಪ ಅಂತೇಳಿ. ಆ ಮಾರಪ್ಪ ಅಂತೇಳಿ principal N S S unit first unit ತಂದಿದ್ದು ಕಾಲೇಜಿಗೆ. ಅವ್ರು ಬಂದು ನನ್ನನ್ನು ಕರೆದು, ಶ್ರೀನಿವಾಸ್ ಒಂದು ಎನ್ ಎಸ್ ಎಸ್ ಕ್ಯಾಂಪ್ ಮಾಡಬೇಕು, ಎಲ್ಲಾದರೂ ಒಂದು ವಿಲೇಜ್ ತೋರಿಸಪ್ಪ, ಚೆನ್ನಾಗಿ ಕೆಲಸ ಮಾಡೋಣ ಅಂತಂದರು. ಸರ್, ನೀವು ತಪ್ಪು ತಿಳ್ಕೊಳ್ದೆ ಇದ್ರೆ ನಮ್ಮ ಸ್ಕೂಲ್ ತನಕ ಹೋಗಿ ಬರೋಣ, ಅಲ್ಲಿ ಏನಾದರೂ ಮಾಡೋಕ್ಕೆ ನಿಮ್ಮ ಮನಸ್ಸಾದರೆ ಮಾಡಿಸೋಣ ಸರ್ ಅಂತಂದೆ.
ಬಂದರು ಸರ್ ನನ್ನ ಜೊತೆಲಿ ಗಾಡಿಯಲ್ಲಿ. ಬಂದ ತಕ್ಷಣ ನೋಡ್ಬಿಟ್ಟು ಆ ವಾತಾವರಣ, ಶ್ರೀನಿವಾಸ ಇದನ್ನು ಫಸ್ಟ್ ಸರಿಪಡಿಸೋಣ, ಇಲ್ಲೇ ಕ್ಯಾಂಪ್ ಅರೇಂಜ್ ಮಾಡು ಅಂತಂದ್ರು. ಸರಿ ಅಂತೇಳಿ ಕರ್ಕೊಂಬಂದು ತೋರಿಸಿದೆ. ಅವತ್ತು ರಾತ್ರಿನೇ ಊರಿನಲ್ಲಿ ಮನೆ ಮನೆಗೂ ತಿರುಗಿ, ಆಗಲೇ ಸ್ಟ್ರೆಂತ್ ನನಗೆ ಐವತ್ತಾಗಿತ್ತು, ಮನೆ ಮನೆಗೂ ತಿರುಗಿ ಎಲ್ಲರನ್ನೂ ದೇವಸ್ಥಾನದ ಹತ್ರ ಸೇರಿಸಿ ಆ ಮ- ಜನರನ್ನೆಲ್ಲ ಒಪ್ಪಿಸಿ ಕ್ಯಾಂಪ್ ಮಾಡೋಕ್ಕೆ ಒಂದು ಅವಕಾಶ ಮಾಡ್ಕೊಳಕ್ಕೆ. ಯಾಕಂದ್ರೆ ಹೆಣ್ಣುಮಕ್ಳು ಒಂದು ಇಪ್ಪತ್ತು ಜನ ಹೆಣ್ಮಕ್ಳಿದ್ರು, ಮೂವತ್ತು ಜನ ಗಂಡು ಮಕ್ಳಿದ್ರು, ಐವತ್ತು ಜನ ಮಕ್ಕಳು ಹತ್ತು ದಿವಸ ಅವರಲ್ಲಿ ಕ್ಯಾಂಪ್ ಮಾಡಿಸಿದ್ವಿ. ಏನು ಮಾಡಿಸಿದೆ ಆ ಹತ್ತು ದಿವಸ ಕ್ಯಾಂಪ್ ಅಂದರೆ ಸರ್, ಆ ಊರಿಗೆ ಒಂದು ಸ್ಕೂಲ್ಗೆ ಒಂದು ಇಪ್ಪತ್ತು ಗುಂಟೆ ಜಾಗ, ಅದು ಕಲ್ಚಪುಡಿ ಎಲ್ಲ ಮುನ್ನೂರೈವತ್ತು ಕಲ್ಚಪುಡಿಯನ್ನು ಸಾಗಿಸ್ಬಿಟ್ವಿ, ತಿಪ್ಪೆಗಳೆಲ್ಲ ತೆಗೆಸ್ಬಿಟ್ವಿ. ಸುಮಾರು ಅಂದ್ರೆ ಒಂದು ಮಟ್ಟು ಹೆಚ್ಚಾಗಿ ಅಲ್ಲಿ ಗುಣಿ ಇತ್ತು ಸ್ಕೂಲ್ ಸುತ್ತಲೂ. ಒಂದು ಹತ್ತರಿಂದ ಹದಿನೈದು ಗುಂಟೆ ಜಾಗ ಇಂಗಿಸಿದ್ವಿ ದೇವಸ್ಥಾನದ ಮುಂದೆ ಮತ್ತೆ ಸ್ಕೂಲ್ ಹಿಂಭಾಗದಲ್ಲೆಲ್ಲ. ಅದು ಕಲ್ಲುಗಳು, ಇಷ್ಟಿಷ್ಟು ಕಲ್ಲುಗಳು ಕಲ್ಲುಗಳು ಮಣ್ಣು ಎಲ್ಲ ಹಾಕಿ ಹಾಕಿ ಮುನ್ನೂರ ಐವತ್ತು ಲೋಡು ಮಣ್ಣು ಹೊಡಿಸಿ ಸದರ ಮಾಡಿಸಿದೆ. ಊರಿಗೆ ರೋಡ್ ಇರಲಿಲ್ಲ ಸರ್, ಎಮ್ ಎನ್ ನೋಡಿದ್ರಲ್ಲ. ಸೊ ಆ ಊರಿಗೆ ಒಂದೂವರೆ ಕಿಲೋಮೀಟರ್ ರೋಡ್ ಮಾಡಿಸಿದೆ. ಮತ್ತೆ ರೈತರಿಗೆ ಒಂದು ಓಣಿ ಮಾಡಿಸಿದೆ. ಓಣಿ, ಆ, ರೈತರಿಗೆ ಹೊಲಗಳ ಕಡೆ ಹೋಗೋದಕ್ಕೆ ಓಣಿ ಮಾಡಿಸಿ, ಅಲ್ಲಿ ಸ್ಕೂಲ್ ಫೀಲ್ಡ್ ಮಾಡಿಸಿ, ಊರಿಗೆ ರಸ್ತೆ ಮಾಡಿಸಿ, ಸ್ಟೇಜ್ ಒಂದು ನನ್ನ ಸ್ವಂತ ದುಡ್ಡಲ್ಲಿ ಒಂದು ಸ್ಟೇಜ್ ಕಟ್ಟಿಸ್ಕೊಟ್ಟು ಸ್ಕೂಲ್ ಡೇ ಕೂಡ ಮಾಡಿದೆ. ಆ ಒಂದು ರೆಕಾರ್ಡ್ ನಿಜವಾಗ್ಲೂ ಈಗಿನ ಕಾಲದಲ್ಲಾಗಿದ್ರೆ ಅದರ ಕಥೆನೇ ಬೇರೆ ಆಗ್ತಾ ಇತ್ತು. ಅಷ್ಟೆಲ್ಲ ಮಾಡಿದ್ಮೇಲೆ ಮತ್ತೆ ಗಿಡಗಳು ಹಾಕಿದ್ದೀನಿ. ಇವತ್ತು ಅಲ್ಲಿ ಹಾಕಿರ್ತಕ್ಕಂಥ ಗಿಡಗಳು, ಇವತ್ತು ಮರಗಳು, ತೆಂಗಿನ ಮರಗಳೆಲ್ಲ ಫಲ ಕೊಡ್ತಾ ಇದೆ. ಅದು ಇವತ್ತು ಕೂಡ ಶಾಲೆ ತುಂಬಾ ಚೆನ್ನಾಗಿರ್ಬೇಕಾಗಿತ್ತು, ಆದ್ರೆ ದುರಾದೃಷ್ಟವಶಾತ್ ಏನ್ ಮಾಡೋಕ್ಕಾಗಲ್ಲ, ಸ್ಟ್ರೆಂತ್ ಕಡಿಮೆ ಆಗಿ ಸ್ಕೂಲ್ ಕ್ಲೋಸ್ ಆಗಿ ಐವತ್ತೇಳು ಜನ ಸ್ಟ್ರೆಂತ್ ಇತ್ತು. ಸೊ ಅಲ್ಲಿಂದ ನಮ್ಮ ಮಿತ್ರರ ಜೊತೆಗೆ ಹೋದೆ ಬಟ್ಲಳ್ಳಿ ಮಿಡ್ಲ್ ಸ್ಕೂಲ್ಗೆ. ಅಲ್ಲಿ ಮಿಡ್ಲ್ ಸ್ಕೂಲಲ್ಲಿ ಕೂಡ ಆ, ಸಹ ಶಿಕ್ಷಕನಾಗಿ ಕೆಲಸ ಮಾಡಿದೆ, ಮುಖ್ಯ ಶಿಕ್ಷಕನಾಗಿ ಸ ಪ್ರಭಾರ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡಿದೆ. ಆ ಎಂಟು ವರ್ಷದಲ್ಲಿ ಏನ್ ಮಾಡ್ತೀವಿ ಅಂತ ನಮ್ಮ ಎಮ್ ಎನ್ ಸರ್ಗೆ ಚೆನ್ನಾಗಿ ಗೊತ್ತು. ಆ ಸ್ಕೂಲು ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಅನುದಾನ ಬಂದಿದ್ರೆ ಯಾರಿಗಾದ್ರೂ ಕಾಂಟ್ರಾಕ್ಟ್ ಕೊಡ್ಲಿಕ್ಕೆ ಸರಿಯಾಗಿ ಕಟ್ಸಲ್ಲ ಅಂತೇಳಿ ನಾವಿಬ್ಬರು ಸೇರಿ ಎಸ್ ಡಿ ಎಂ ಸಿ ಅಧ್ಯಕ್ಷರ ಹೆಸರು ಬರೆದ್ಬಿಟ್ಟು ನಾವೇ ಕಟ್ಟಡಗಳನ್ನು ಕಟ್ಟಿಸಿ, ನೀರು ನಾನು ಹಾಕಿದ್ದೀನಿ, ಎಮ್ ಎನ್ ಹಾಕಿದ್ದಾರೆ. ಅಷ್ಟೆಲ್ಲ ಮಾಡಿ ಒಂದೂವರೆ ಲಕ್ಷದಲ್ಲಿ ಒಂದೂವರೆ ಲಕ್ಷ ಕಟ್ಟಡ ಕಟ್ಟಿಸಿ ನಮ್ಮ ಶಾಸಕರು ಅವಾಗ ಶಾಸಕರಾಗಿದ್ದರು, ಇವಾಗ ಮಿನಿಸ್ಟರ್ ಆಗಿರ್ತಕ್ಕಂಥವ್ರು ನಮ್ಮ ಸುಧಾಕರ್ ಸರ್ ಅವರು ಅವಾಗ ಶಾಸಕರಾಗಿದ್ದರು. ಕರೆಸಿ ಇನಾಗ್ರೇಷನ್ ಮಾಡಿಸಿದಾಗ ತೋರಿಸಿ ಎಲ್ಲ ತೋರಿಸ್ಕೊಂಡು ಬರ್ತಾ ಇದ್ರೆ ಅದು ಒಂದು ರೂಮ್ ಮಾಡಿ ಇನ್ನೊಂದು ರೂಮ್ ವರಂಡ ಹಾಕಿ ಆಮೇಲೆ ಆ, ಕೆಳಗಡೆ ಫ್ಲೋರಿಂಗ್ ಹಾಕಿ ಎಲೆಕ್ಟ್ರಿಷಿಯನ್ ಮಾಡಿಸಿದ್ವಿ. ಜ್ಞಾಪಕ ಇದೆಯಾ ಎಮ್ ಎನ್?
ಅದರಲ್ಲೂ ಕೂಡ ಆರು ಅಡಿ ಎಕ್ಸ್ಟ್ರಾ ಹಾಕಿದ್ರು.
ಆರು ಅಡಿ ಎಕ್ಸ್ಟ್ರಾ ಹಾಕಿ ಏನು ಒಂದೂವರೆ ಲಕ್ಷ ರೂಪಾಯಿ ಒಂದು ರೂಮ್ ಮಾಡಿ ಇನ್ನೊಂದು ರೂಮ್ ವರಂಡ ಹಾಕಿ ಕೆಳಗಡೆ ಫ್ಲೋರಿಂಗ್ ಹಾಕಿ ಎಲೆಕ್ಟ್ರಿಷಿಯನ್ ಮಾಡಿ ಫ್ಯಾನ್ ಎಲ್ಲ ಹಾಕಿ ಅದ ಮಾ- ಎಲ್ಲ ಮಾಡಿದ್ವಿ. ಮಾಡಿ ಇನಾಗ್ರೇಷನ್ಗೆ ಸಾಹೇಬ್ರನ್ನ ಕರೆದೆ. ಕರೆದು ಇನಾಗ್ರೇಷನ್ ಮಾಡಿ ಎಷ್ಟಪ್ಪ ಒಂದು ಎರಡೂವರೆ ಲಕ್ಷ ನಾ ಇದಕ್ಕೆ ಅನುದಾನ ಬಂದಿದ್ದು? ಇಲ್ಲ ಸರ್, ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಸರ್. ಆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಉಳಿಸಿ ಇವತ್ತು ನಿಮ್ಗೆ ಫಂಕ್ಷನ್ ಮಾಡ್ತಾ ಇದ್ದೀನಿ ಸರ್ ಅಂತ. ಎಲ್ಲ ಜೆಡ್ ಪಿ ಮೆಂಬರ್ಸ್ ಒಂದು ಆರು ಜನ ಜೆಡ್ ಪಿ ಮೆಂಬರ್ಸ್ ಬಂದಿದ್ರು, ಬೆನ್ ತಟ್ಟಿದ್ರು ಇದೇ ಸುಧಾಕರ್ ಸರ್. ಅವಾಗ ಖುಷಿ ಆಯ್ತು. ಆ ಸ್ಕೂಲಲ್ಲಿ ಸ್ಟ್ರೆಂತ್ ಅನ್ನು ನಾವು ಇದ್ದಾಗ ಇನ್ನೂರ ಎಂಬತ್ತು ಸ್ಟ್ರೆಂತ್ ಇಟ್ಕೊಂಡಿದ್ವಿ ಸರ್.
ಇನ್ನೂರ ಎಂಬತ್ತು ಸ್ಟ್ರೆಂತ್ ಇಟ್ಕೊಂಡು N P G L scheme ಬಂತು, ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿದೆ, ಜನರಿಗೆ ಉಪಯೋಗ, ಮಕ್ಕಳಿಗೆ ಅನುಕೂಲ ಆಯಿತು. ಎಲ್ಲ ರೀತಿಯಲ್ಲೂ ಕೂಡ ಆ ಶಾಲೆಯನ್ನು ಮಾದರಿ ಶಾಲೆ ಮಾಡಿಬಿಟ್ಟಿದ್ವಿ ನಾವು ಇದ್ದಾಗಲೇ. ಮಾದರಿ ಶಾಲೆ ಮಾಡಿ ತದನಂತರ ನನ್ನ ಅದೃಷ್ಟವನ್ನು ಹಾಗೆ ಅಲ್ಲೇ ಅಲ್ಲಿಂದ ಅಲ್ಲಿಗೆ ಭಟ್ರಳ್ಳಿಗೆ ಹೈಸ್ಕೂಲ್ಗೆ ಕನ್ನಡ ಟೀಚರ್ ಆಗಿ ಪ್ರಮೋಷನ್ ಆಯಿತು. ಸೊ ಅಲ್ಲಿ ಬಂದ ಮೇಲೆ ಅಲ್ಲಿ ಏಳು ಬೀಳುಗಳು ಇದ್ದೇ ಇರ್ತದೆ. ಅಲ್ಲಿ ಬಂದಮೇಲೆ ಬಂದ ತಕ್ಷಣ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದೆ. ರಿಸಲ್ಟ್ ಅಲ್ಲಿ ಅರವತ್ತೈದು ಪರ್ಸೆಂಟ್ ಇತ್ತು ಅವಾಗ. ಅರವತ್ತೈದು ಪರ್ಸೆಂಟ್ ರಿಸಲ್ಟನ್ನು ಇಂಪ್ರೂವ್ ಮಾಡಬೇಕು ಅಂತ ಮನಸ್ಸು ಮಾಡಿ ಪ್ರಯತ್ನಗಳು ಮಾಡಿದ್ವಿ, ಸಾಕಷ್ಟು ಪ್ರಯತ್ನ ಮಾಡಿ. ಆವಾಗ ಹೆಡ್ ಮಾಸ್ಟ್ರು ಜನಾರ್ದನ್ ಇದ್ದರು. ಆದರೂ ಕೂಡ ನಾವು ಒಳ್ಳೆ ಕೋಆಪರೇಷನಿಂದ ಚ ಸ್ಕೂಲನ್ನು ನಾವು ಇಂಪ್ರೂವ್ ಮಾಡಬೇಕು ಅಂತೇಳಿ ಎಮ್ ಎನ್ ಮಿಡ್ಲ್ ಸ್ಕೂಲಲ್ಲಿ ನಾನು ಹೈಸ್ಕೂಲಲ್ಲಿ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿಸಿದೆ. ನಮ್ಮ ಮಗ ಅವರು ವಿ ಸಂಸ್ಥೆ ಅಂತೇಳಿ ಒಂದು ಸ್ವಯಂ ಸೇವಾ ಸಂಸ್ಥೆ ಮಾಡ್ಕೊಂಡಿದ್ರು. ಅವರ ಜೊತೆಯಲ್ಲಿ ಇವಾಗ ಇಲ್ಲಿ ಕೌನ್ಸಿಲರ್ ಆಗಿರ್ತಕ್ಕಂಥ ಅಕ್ಷಯ್ ಕುಮಾರ್ ಅಂತ ಹೇಳಿದ್ದಾರೆ. ಅವರು ನಮ್ಮ ಮಗ ಎಲ್ಲ ಕ್ಲಾಸ್ಮೇಟ್ಸ್ ಅವರು. ಒಂದು ಒಂದು ವಿ ಸಂಸ್ಥೆ ಅಂತೇಳಿ ಮಾಡಿಕೊಂಡು ಅದರ ಮುಖಾಂತರ ಒಂದು ಹೆಲ್ತ್ ಕ್ಯಾಂಪ್ ಮಾಡಿಸಿದ್ರು. ಒಂದು ಏಳ್ನೂರು ಜನಕ್ಕೆ ಹೆಲ್ತ್ ಚೆಕಪ್ ಮಾಡಿಸಿ, ಮೂವತ್ತೈದು ಜನಕ್ಕೆ ಕಣ್ಣು ಆಪರೇಷನ್ ಮಾಡಿಸಿ, ಒಂದು ಅರವತ್ತು ಆಂಪಲ್ಸ್ ಬ್ಲಡ್ ಕ್ಯಾಂಪ್ ಮಾಡಿಸಿ ಅವತ್ತು ಇದು ಮಾಡಿದ್ವಿ. ಆ ಒಂದು ಇದರಿಂದ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ, ಸ್ಕೂಲು ಒಂದು ಇಮೇಜ್ ಬೆಳೆ ಬೆಳೆಯೋಕ್ಕೆ ಸ್ಟಾರ್ಟಿಂಗ್ ಆಯಿತು.
ಶಿವಾಜಿ ಬಾತ್ರೂಮ್ ದೇವಸ್ಥಾನ వచ్చి
ಸೊ ಅಲ್ಲಿಂದ ಅದೇ ರೀತಿ ಬೆಳೀತಾ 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 ಮತ್ತೆ ನನಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಇದು ಬಂತು, ಏನೋ ಪ್ರಭಾರತ್ವ ಬಂತು.
రా. రా రా ముందుకు రా
ಪ್ರಭಾರತ್ವ ಬಂದ ಮೇಲೆ ನಾನು ಎರಡು ವರ್ಷದಲ್ಲಿ ಕ ಕೊರೋನಾ ಪೀರಿಯಡಲ್ಲಿ ಏನು ಮಾಡೋಕ್ಕಾಗಲಿಲ್ಲ.
రా వచ్చి
ಆದರೂ ಕೂಡ ನಿಲ್ಲಿಸಲಿಲ್ಲ ನನ್ನ ಪ್ರಯತ್ನ.
లేదు, రా మాట్లాడతాను.
ಕೊರೋನಾ ಪೀರಿಯಡಲ್ಲಿ ನಾನು ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಸ್ಥಾಪನೆ ಮಾಡಿ, ಹಳೆ ವಿದ್ಯಾರ್ಥಿಗಳ ಸಂಘವನ್ನು ರಿಜಿಸ್ಟ್ರೇಷನ್ ಮಾಡಿಸಿ, ಅದರಿಂದ ಒಂದಷ್ಟು ಹಣ ಸಂಗ್ರಹಣೆ ಮಾಡಿ ಆ ಶಾಲೆಗೆ ಸುಣ್ಣ ಬಣ್ಣ ಹಾಕಿಸಿ ಪ್ರಾರಂಭ ಪ್ರಾರಂಭ ಮಾಡಿದೆ.
లేదు, గాడి ఇల్లే వచ్చి వచ్చి గాడి
ಪಂಚಾಯಿತಿಯಿಂದಂತೂ ನನಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ಸಹಕಾರ ಕೊಟ್ಟಿದ್ದಾರೆ.
వచ్చి నా గాడి నిలుస్తాను నాకు.
ನಲವತ್ತು ಲಕ್ಷ ರೂಪಾಯಿ ಕೆಲಸಗಳು ಮಾಡಿಕೊಟ್ಟಿದ್ದಾರೆ ಹೈ ಹೈಸ್ಕೂಲ್ಗೆ. ಮಿಡ್ಲ್ ಸ್ಕೂಲಲ್ಲಿ ಆಂಜನೇಯಪ್ಪ ಮತ್ತು ಸಿ ಎಸ್ ಇದ್ದಾಗ ಅವರಲ್ಲಿ ಇಂಪ್ರೂವ್. ಹೈಸ್ಕೂಲಲ್ಲಿ ಏನು ಮಾಡಿಸಿದೆ ಅಂದರೆ ಒಂದು ಸ್ಟೇಡಿಯಂ ಮಾಡಿಸಿದ್ದೀನಿ, ಸುತ್ತಲೂ ಕಾಂಪೌಂಡ್ ಮಾಡಿಸಿದ್ದೀನಿ, ಒಂದು ಸುಸಜ್ಜಿತವಾದಂಥ ಒಂದು ಶೌಚಾಲಯ ಮಾಡಿಸಿದೆ. ಆಮೇಲೆ ಮಕ್ಕಳೆಲ್ಲ ಕೂತ್ಕೊಂಡು ಪ್ರೇಯರ್ಗಾಗಲಿ ಊಟಕ್ಕಾಗಲಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಸಿಮೆಂಟ್ ಸಿ ಸಿ ರಸ್ತೆ ಇದಾಗಿಸಿ ಇದು ಮಾಡಿದೆ, ಮತ್ತು ಪಾರ್ಕ್ ಮಾಡಿಸಿದೆ. ಆಮೇಲೆ ಅದ್ರ ಜೊತೆಗೆ ಇದು ಏನೋ ಮೈದಾನ, ಆಟದ ಮೈದಾನಗಳು ನಿರ್ಮಾಣ ಮಾಡಿಸಿದೆ. ಕಂಪ್ಲೀಟಾಗಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟೂ ಕೂಡ ನಾಲ್ಕೇ ವರ್ಷ ನನ್ನ ಚಾರ್ಜಲ್ಲಿ ಇದ್ದಿದ್ದು. ಅದರಲ್ಲಿ ಎರಡು ವರ್ಷ ಕೊರೋನಾ ಪೀರಿಯಡ್, ಇನ್ನು ಎರಡು ವರ್ಷದಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ಕೆಲಸ ಅಲ್ಲಿ ಮಾಡಿಸಿ, ಪಾರ್ಕ್ ಎಲ್ಲ ಮಾಡಿಸಿ, ಕೊನೆಗೆ ನಾನು ಓದಿರ್ತಕ್ಕಂಥ ಶಾಲೆ ಹೆಗ್ಗುಕೋಟೆ, ಆ ಶಾಲೆಗೆ ಒಂದಷ್ಟು ಸೇವೆ ಮಾಡೋಣ, ಸರ್ವಿಸ್ ಮಾಡೋಣ ಅಂಥೇಳಿ ಹೆಗ್ಗುಕೋಟೆಗೆ ಕಳೆದ ಇಪ್ಪತ್ತ್ಮೂರರಲ್ಲಿ ನಾನು ಆಗಸ್ಟ್ ಒಂದನೇ ತಾರೀಕಲ್ಲಿ ಬಂದೆ. ಬಂದ ಮೇಲೆ ನಮ್ಮ ಆರ್ we are sir ಅವರು ನಿಜವಾಗ್ಲೂ ನನಗೆ ಒಳ್ಳೆ ಸಹಕಾರ ಕೊಟ್ಟರು. ಅವರು ಬಿ ಆರ್ ಸಿ ಕೋಆರ್ಡಿನೇಟರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಶ್ರೀನಿವಾಸ್ ಸ್ಕೂಲ್ ಜವಾಬ್ದಾರಿ ಎಲ್ಲ ನಿಂದೇನಪ್ಪ ನೋಡ್ಕೊ ಅಂತೇಳಿ ನನಗೆ ಜವಾಬ್ದಾರಿ ಕೊಟ್ಟರು. ಕೊಟ್ಟಾಗ ಅವರ ಮಾರ್ಗದರ್ಶನದಲ್ಲಿ, ಅವರಿದ್ದಾಗ ಅವರ ಮಾರ್ಗದರ್ಶನದಲ್ಲಿ ಸ್ಕೂಲನ್ನು ಹೇಗೆ ಇದು ಮಾಡಿ ಇಂಪ್ರೂವ್ ಮಾಡಬೇಕು ಅಂತೇಳಿ ಒಂದು ಬೇಸ್ ಹಾಕ್ಕೊಂಡೆ. ಆ ಬೇಸ್ ಹಾಕ್ಕೊಂಡು ತದನಂತರ ಅದನ್ನು ಅವ್ರು ನನಗೆ ಮತ್ತೆ ಪೂರ್ಣ ಚಾರ್ಜ್ ಕೊಟ್ಟ ಮೇಲೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಸುದೈವ ಅನ್ನೋ ರೀತಿಯಲ್ಲಿ ನಮಗೆ ಯಾವುದೋ ಒಂದು ಯುನೈಟೆಡ್ ವೇ ಅನ್ನೋ ಒಂದು ಸ್ವಯಂ ಸೇವಾ ಸಂಸ್ಥೆ ಬಂತು ಮುಂದೆ. ಆ ಒಂದು ಸಂಸ್ಥೆ ಬಂದು, ಎನ್ ಜಿ ಒ ಸಂಸ್ಥೆ ಬಂದ ಮೇಲೆ ಅವ್ರು ಬಂದು ಸ್ಕೂಲೆಲ್ಲ ಒಂದು ದಿವಸ ಸರ್ವೆ ಮಾಡಿದ್ರು. ರೂಮ್ಸ್ ಎಲ್ಲ ಸೋರ್ತವೆ, ಹನ್ನೆರಡು ರೂಮ್ ಇದೆ, ಹನ್ನೆರಡು ರೂಮು ಸೋರ್ತಾ ಇದೆ. ಸೊ ನೋಡಿಬಿಟ್ಟು, ಸರ್ ರಿಪೇರಿ ಏನಾದರೂ ಆಗುತ್ತಾ ಅಂತಂದರೆ, ಮಾಸ್ಟ್ರೇ ಇದನ್ನು ರಿಪೇರಿ ಮಾಡಿದ್ರೆ ಎಷ್ಟು ದುಡ್ಡು ಖರ್ಚಾಗುತ್ತೆ ರೀ? ಗೊತ್ತಿಲ್ಲ ಸರ್, ಒಂದು ರೂಮ್ಗೆ ಒಂದು ಎರಡು ಲಕ್ಷ ಆಗ್ಬೋದು ಸರ್ ಅಂತಂದ್ರೆ. ಯಾರು ಹೇಳಿದ್ದು ಎರಡು ಒಂದು ರೂಮ್ಗೆ ಎರಡು ಲಕ್ಷ ಆಗಿದ್ರು ಆಗಲ್ಲ, ಐದು ಲಕ್ಷ ಆದ್ರೂ ಆಗಲ್ಲ, ಇದು ರಿಪೇರಿನೇ ಬೇಡ ರೀ, ನಿಮ್ಗೆ ನಾಲ್ಕು ರೂಮ್ ಕೊಡ್ತೀನಿ ರೀ ಅಂದ್ಬಿಟ್ಟು ತಕ್ಷಣ ಅಲ್ಲೇ ನಿಮ್ಗೆ ನಾಲ್ಕು ರೂಮ್ ಕೊಡ್ತೀನಿ, ಸ್ಟ್ರೆಂತ್ ಇಟ್ಕೊಂಡಿದ್ದೀರಾ, ಒಳ್ಳೆ ಇದಿದೆ, ನಿಮ್ಗೆ ನಾನು ಜಾಗ ತೋರಿಸಿ ಅಂದರು. ಜಾಗ ತೋರಿಸಿದೆ. ಸೊ ಅಲ್ಲಿ ಅವ್ರು ಬಂದಿದ್ದು ನವಂಬರಲ್ಲಿ ಸರ್, ಫೆಬ್ರವರಿ ಜನವರಿಯಲ್ಲಿ ಫೆಬ್ರವರಿಯಲ್ಲಿ ಶಂಕುಸ್ಥಾಪನೆ ಮಾಡಿದ್ರು. ಬಿಲ್ಡಿಂಗ್ ಆಲ್ರೆಡಿ ಫಿನಿಶಿಂಗ್ ಆಗಿದೆ, ಕೀಸ್ ನಮ್ಮ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಇನಾಗ್ರೇಷನ್ ನಮ್ಮ ಸಾಹೇಬ್ರಿಗೆ ಕಾಯ್ತಾ ಇದ್ದೀವಿ, ಮಿನಿಸ್ಟರ್ ಸಾಹೇಬ್ರಿಗೆ ಕಾಯ್ತಾ ಇದ್ದೀವಿ. ಅದ್ರ ಜೊತೆಗೆ ಮಕ್ಕಳಿಗಂತೂ ಸಾಕಷ್ಟು ನಾನು ಕೊಡುಗೆಗಳು ಕೊಡಿಸಿದ್ದೀನಿ, ಯೂನಿಫಾರ್ಮ್ ಕೊಡಿಸಿದ್ದೀನಿ, ಮತ್ತು ಅಡುಗೆ ಮನೆಗೆ ಬೇಕಾದಂಥ ಪರಿಕರಗಳು ಕೊಡಿಸಿದ್ದೀನಿ, ಅಡುಗೆ ಮನೆ ದುರಸ್ತಿ ಮಾಡಿಸಿದ್ದೀನಿ, ಶೌಚಾಲಯ ದುರಸ್ತಿ ಮಾಡಿಸಿದ್ದೀನಿ, ಒಂದು ರಂಗಮಂದಿರ ದುರಸ್ತಿ ಮಾಡಿಸಿದ್ದೀನಿ.
ಸರ್ ನಮಸ್ತೆ ಸರ್.
ಟೋಟಲಿ ನಾನು ಹೆಬ್ಬಕೋಟೆಗೆ ಬಂದ ಮೇಲೆ ಎಪ್ಪತ್ತೈದು ಲಕ್ಷ ರೂಪಾಯಿ ಕೆಲಸ ಮಾಡಿಸಿದ್ದೀನಿ. ಸೊ ಇಷ್ಟೆಲ್ಲ ಸಾಧನೆ ಮಾಡಿರ್ತಕ್ಕಂಥದ್ದನ್ನು ನಿಮ್ಮಂಥವರು ಶ್ರೀನಿವಾಸ್ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಒಂದು ಪ್ರಶಸ್ತಿಗೆ ಒಂದು ಅಪ್ಲಿಕೇಶನ್ ಹಾಕಿರಿ ಅಂತಂದರು.
ಹಾಂ ಸರ್, ಹೌದು. ಹ್ಞೂ. Six nine nine sir, details.
so ಆ ಒಂದು ನಿಟ್ಟಿನಲ್ಲಿ ನಾನು ಜಿಲ್ಲಾ ಮಟ್ಟದ ಪ್ರಶಸ್ತಿಗೆ ಅರ್ಜಿಯನ್ನು ಸಲ್ಲಿಸಿದೆ. ನಿಮ್ಮೆಲ್ಲರ ಒಂದು ಒಂದು ಬಯಕೆಯಂತೆ, ಆರೈಕೆಯಂತೆ ನನಗೆ ಇವತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿ ದೊರೆತಿರೋದು ನಿಜವಾಗ್ಲೂ ನನ್ನ ಸೇವೆ ಇನ್ನೂ ಮಾಡಬೇಕು ಅಂತ ಅನಿಸುತ್ತಾ ಇದೆ.
Ramappa. ಅಲ್ಲ ಅಲ್ಲ, ರಾಮಪ್ಪ.
ಆದರೆ ಇನ್ನು ಒಂಬತ್ತುವರೆ ತಿಂಗಳು, ಹತ್ತು ತಿಂಗಳು ಮಾತ್ರ ಉಳಿದಿದೆ. ಈ ಹತ್ತು ತಿಂಗಳಲ್ಲಿ ನಾನು ಹೆಬ್ಬಕೋಟೆಗೆ ಇನ್ನೂ ನಮ್ಮ ಅಶೋಕ್ ಕುಮಾರ್ ಅವರು ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ, ಅವರ ನೇತೃತ್ವದಲ್ಲಿ ನಾನು ಇನ್ನೂ ಸಹಕಾರ ಬಯಸಬೇಕಾಗಿದೆ.
ತಪ್ಪು ತಪ್ಪು ಸರ್. ಪದ್ಮಾವತಿ ಕೆ ವಿ.
ಈಗ ತಾನೇ ಫೋನ್ ಬಂದಿತ್ತು ಮೇಡಮ್ ಅವರು ಯಾವುದೋ ಒಂದು ವಿಷಯಕ್ಕೆ ಫೋನ್ ಮಾಡಿದ್ರು.
ಅದು ಅದು
ಸೊ ದಯವಿಟ್ಟು ಅದೊಂದು ನಮಗೆ ಒಂದು ಮಾಡಿಕೊಡ್ಬೇಕು. ಯಾವುದು ನಾನು ಮಧ್ಯಾಹ್ನ ನೀವು ಇದ್ರೆ ಅನ್ಸುತ್ತೆ ಅಲ್ಲಿ ಚರ್ಚೆ ಆಗಿದೆ ಆ ವಿಷಯ. ನನಗೇನು ಸಹಕಾರ ಕೊಟ್ಟು ನನ್ನ ಶಾಲೆಗೆ ನನಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಅಶೋಕ್ ಅವರಲ್ಲಿ ನಾನು ಮನವಿ ಮಾಡ್ತೀನಿ.
Two eight nineteen sixty five
sir, ನಂದು ಓಪನ್ ಹಾರ್ಟ್, ಎಲ್ಲೇ ಆಗಲಿ, ಯಾರೇ ಸಿಗಲಿ, ಯಾರೇ ದಾನಿಗಳಾಗಲಿ, ಒಂದು ಐನೂರು ಕೊಡಲಿ, ಸಾವಿರ ಕೊಡಲಿ, ಸರ್ ನಮ್ಮ ಸ್ಕೂಲಿಗೆ ದಯವಿಟ್ಟು ಇದು ಮಾಡಿಕೊಡಿ ಪ್ಲೀಸ್ ಅಂತೇಳಿ ಕೇಳ್ತೀನಿ.
sixteen December. ಹಾಂ.
ಅದು ನಾನು ಹೆಚ್ಚಾಗಿ ಹೇಳ್ಕೊಳ್ಳೋಕ್ಕಿಂತ ನಮ್ಮ ಎಮ್ ಎನ್ ಅವರು ನನ್ನ ಜೊತೆಯಲ್ಲಿ ಕೆಲಸ ಮಾಡಿರೋರು, ಒಂದು ಹತ್ತು ವರ್ಷ ಮೇಲೆ ಕೆಲಸ ಮಾಡಿದ್ರು ನನ್ನ ಜೊತೆಯಲ್ಲಿ, ಅವ್ರಿಗೆ ಗೊತ್ತು ಇವ್ರ ಸ್ವಭಾವ ಎಂತು ಅಂತ.
ಫೋನ್ ನಂಬರ ನಿಮ್ಮ ವಿಷಯ ಹೇಳಿದೆ ಸರ್.
ಸೊ ಇಷ್ಟೆಲ್ಲ ಮಾಡ್ಕೊಂಡು ಬಂದು ಇವತ್ತು ನಿಮ್ಮೆಲ್ಲರೂ ನೀವೆಲ್ಲರೂ ಸೇರಿ ನನ್ನನ್ನು ಗುರುತಿಸಿ ನನಗೆ ಈ ಸನ್ಮಾನ ಮಾಡ್ತಾ ಇದ್ದೀರಾ.
ಫೋನ್ ನಂಬರು ಸ್ವಲ್ಪ ಬೇರೆ ತಗೊತೀನಿ ಹೇಳಿ.
ನಾನು ನಿಜವಾಗ್ಲೂ ನಮ್ಮ ಸಂಘ, ಎರಡು ಸಂಘಗಳಿಗೆ ಕೂಡ ಚಿರಋಣಿಯಾಗಿರ್ತೇನೆ ಅಂತ ಹೇಳುತ್ತಾ ಈ ಒಂದು ಸದಾವಕಾಶಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನೈನ್ ಏಯ್ಟಿಂದ ಹ್ಞೂ.
ಜೈ ಹಿಂದ್, ಜೈ ಕರ್ನಾಟಕ.
ಡಬಲ್ ಏಯ್ಟ್ ಬೇಕಾ?
ನಿಜಕ್ಕೂ ಈ ಒಂದು ಪ್ರಶಸ್ತಿ ಉತ್ತಮರಿಗೆ ಸಿಕ್ಕಿರೋದೊಂದು ಗೌರವದ ಒಂದು ಸಂಕೇತ. ಯಾಕೆಂದ್ರೆ ನಾವು ಎಂ ಎಸ್ ಅವ್ರನ್ನ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ವಿ. ಅವ್ರು ಹಿಡಿದ ಕೆಲಸವನ್ನ ಸಾಧಿಸದೆ ಬಿಡದೇ ಇರೋರು. ಅವ್ರು ಏನೇ ಆಗಲಿ, ಯಾಕೆಂದ್ರೆ ಅವರ ಒಂದು ಸಂಘಟನೆಯ ಮನೋಭಾವ ತುಂಬಾ ಉತ್ತಮವಾದ ಮನೋಭಾವ. ಯಾಕೆಂದ್ರೆ ಯಾವುದೇ ಅವರು ಶಾಲೆಗೆ ಹೋದ್ರು ಕೂಡ ಅವ್ರು ಹೇಳಿದ್ರು, ತಿಪ್ಪೆ ಗುಂಡಿನ ಏನ್ ಮಾಡಿದ್ರು ಅವರು, ಒಂದು ಸುಂದರವಾದ ಸ್ವಚ್ಛ ಪರಿಸರವನ್ನ ನಿರ್ಮಾಣ ಮಾಡಿ ಉತ್ತಮ ಒಂದು ಶಾಲೆಯನ್ನ ಮಾಡೋದೇ ಅವರ ಒಂದು ಕೆಲಸ. ಯಾಕಂದ್ರೆ ನಾವು ಹೆಗ್ಗಕೋಟೆಯಲ್ಲಿ ನೋಡಿದ್ವಿ, ಲಾಸ್ಟ್ ಟೈಮ್ ಫಂಕ್ಷನ್ ನೋಡಿದ್ವಿ, ಎಷ್ಟು ಗ್ರ್ಯಾಂಡ್ ಆಗಿ ಫಂಕ್ಷನ್ ಮಾಡಿದ್ರು, ಅದೆಲ್ಲೆಲ್ಲಿ ಹಿಡಿದ್ರು, ಅದು ಯಾವ ಸಂಘಟನೆ ಮಾಡಿದ್ರು, ನಿಜವಾಗ ನಮಗೆ ಆಶ್ಚರ್ಯ ಆಗುತ್ತೆ. ಅಂತ ಒಂದು ಗ್ರ್ಯಾಂಡ್ ಫಂಕ್ಷನ್ ಅನ್ನೇ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ಅಂತ ಒಬ್ಬ ಉತ್ತಮ ವ್ಯಕ್ತಿಗೆ ಈಗ ಈ ಈ ಸಾಲಿನಲ್ಲಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನಿಜಕ್ಕೂ ಒಂದು ಸಂತಸಕರವಾದ ಒಂದು ವಿಷಯ.